ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನ ಇವತ್ತು ನಡೆದಿರುವಂಥ ಒಂದು ಘಟನೆ ತುಂಬ ಭಯಂಕರವಾದ ಘಟನೆ ಗುರು. ಇದು ನನ್ನ ಜೀವನದಲ್ಲಿ ಯಾವತ್ತೂ ಸಹ ನೋಡಿರಲಿಲ್ಲ. ಸುಮಾರು ಒಂದು ಮೂವಿಗಳಲ್ಲಿ, ಒಂದು ಫಿಲ್ಮ್ಗಳಲ್ಲಿ ಈ ಥರ ಮಾಡಿದ್ರೆ ನಮ್ಮ ರಿಯಲ್ ಲೈಫಲ್ಲಿ ಇತ್ತೀಚಿನ ದಿನಗಳಲ್ಲಿ ಶುರುವಾಗಿದೆ. ಸುಮಾರು ಹತ್ತನೇ ತರಗತಿ ಹುಡುಗಿಯನ್ನ ಏನು ಮಾಡ್ತಾನೆ, ಸುಮಾರು ಈ ಸುದ್ದಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ, ಅರ್ಥ ಆಯ್ತಾ? ಬಟ್ ಆದರೆ ನಮ್ಮ ಸಮಾಜ ಹೀನಾಯನವಾಗಿ ಈ ರೀತಿ ಇದೆಯಾ? ಒಂದು ಸ್ವಲ್ಪನೂ ಮಾನವೀಯತೆ ಇಲ್ಲದೆ, ಸ್ವಲ್ಪನೂ ಮನುಷ್ಯತ್ವ ಇಲ್ಲದೆ, ಮನುಷ್ಯರಾಗಿ ವರ್ತನೆ ಮಾಡದೆ ನಮ್ಮ ಜನ ಈಗೂ ಸಹ ಇರಬಹುದಾ? ಯಾಕೆ ಅಂದರೆ ಈ ಥರ ಒಂದು ದೃಶ್ಯಗಳು, ಈ ಥರ ಒಂದು ಈ ಥರ ಒಂದು ಕೊಲೆಗಳು ನೋಡಿದಾಗ ನಮಗೂ ಸ್ವಲ್ಪ ಬೇಸರ ಆಗುತ್ತೆ, ಅರ್ಥ ಆಯ್ತಾ? ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಸಹ ಈ ಥರ ಒಂದು ಬೇಸರಗಳಾಗೋದು ಸರ್ವೇ ಸಾಮಾನ್ಯ. ಬಟ್ ಆದರೆ ಈ ಥರ ಒಂದು ದೃಶ್ಯ ಯಾರು ಲೈಫಲ್ಲೂ ನೋಡಿರ್ತಾರೋ ಗೊತ್ತಿಲ್ಲ. ಬಟ್ ಆದರೆ ನನ್ನ ಜೀವನದಲ್ಲಿ ಮೊದಲನೇ ಬಾರಿ ನೋಡಿರುವಂಥ ಒಂದು ದೃಶ್ಯ ಅಂತ ಹೇಳ್ಬೋದು. ಅದು ಆ ಹುಡುಗಿ ಆ ಟೈಮಲ್ಲಿ ಎಷ್ಟು ನೋವನ್ನು ಅನುಭವಿಸಿರ್ಬೇಡ. ಯಾಕೆಂದ್ರೆ ಈ ಸಮಾಜದಲ್ಲಿ ಬರ್ತಾ ಬರ್ತಾ ಏನಾಯ್ತು ಗೊತ್ತಾ, ಸುಮಾರು ನಮ್ಮ ದೇಶ ಬದಲಾಗಬೇಕು ಅಂದ್ರೆ, ನಮ್ಮ ಸಮಾಜ ಬದಲಾಗಬೇಕು ಅಂದ್ರೆ, ನಮ್ಮ ಸಮಾಜನ ಬದಲಾವಣೆ ಮಾಡಬೇಕು ಅಂದ್ರೆ ಕಾನೂನುಗಳು ಏನಿದಾವೋ ಅದನ್ನ ಕರೆಕ್ಟಾಗಿ ಒಂದು ಮಾಡ್ಬೇಕು, ಅರ್ಥ ಆಯ್ತಾ? ಯಾಕೆಂದ್ರೆ ಚೇಂಜ್ ಮಾಡ್ಬೇಕು, ಆ ಥರ ಒಂದು ಪರಿಸ್ಥಿತಿ ಬರ್ತದೆ, ಅರ್ಥ ಆಯ್ತಾ? ಈಗ ರೇಪ್ ಮಾಡೋನು, ಒಂದು ಅತ್ಯಾಚಾರ ಮಾಡೋನು, ಕೊಲೆ ಮಾಡೋನು ಗಲ್ಲಿಗೇರಿಸ್ಬೇಕು, ಅರ್ಥ ಆಯ್ತಾ? ಈ ಇವತ್ತಿನ ಪರಿಸ್ಥಿತಿಗೆ ಆ ಒಂದು ಅನುಗುಣವಾಗಿ ಕಾನೂನು ವ್ಯವಸ್ಥೆನ ಚೇಂಜ್ ಮಾಡೋದು ತುಂಬ ಉತ್ತಮ ಅಂತ ನನ್ನ ಅಭಿಪ್ರಾಯ, ಅರ್ಥ ಆಯ್ತಾ? ನೀವು ಇದನ್ನ ಪೊಲಿಟಿಕಲ್ ಆಗಿ ದಯವಿಟ್ಟು ಹೇಳೋದಕ್ಕೆ ಬರಬೇಡಿ, ಅರ್ಥ ಆಯ್ತಾ? ಇದು ಸುಮಾರು ನಡೀತಿರುವಂಥದ್ದು ಸಿಕ್ಕಾಪಟ್ಟೆ ಒಂದು ಟ್ರೆಂಡಿಂಗ್ ಅಂತ ಹೇಳ್ಬೋದು, ಸಿಕ್ಕಾಪಟ್ಟೆ ಟ್ರೆಂಡು. ಈ ರೀತಿ ದೃಶ್ಯ ನನ್ನ ಜೀವನದಲ್ಲಿ, ನನ್ನ ಲೈಫ್ನಲ್ಲೇ ನೋಡಿರಲಿಲ್ಲ, ಆ ಥರ ಒಂದು ದೃಶ್ಯಗಳಿವೆ. ಬಟ್ ಆದರೆ ಥೂ, ಈ ಥರ ಒಂದು ಮಾಡೋದಕ್ಕೆ ಹೇಗೆ ತಾನೇ ಮನ್ಸು ಬರುತ್ತೆ ಅಂತ ಗೊತ್ತಾಗ್ತಿಲ್ಲ. ಪ್ರತಿಯೊಬ್ಬರಿಗೂ ಸಹ ಒಂದು ಮಾನವೀಯತೆ, ಒಂದು ಮನುಷ್ಯತ್ವ ಅನ್ನೋದು ಇರ್ತದೆ. ಕೆಲವ್ರಿಗೆ ಇಂಥ ನನ್ನ ಮಕ್ಕಳಿಗೆ ಮಾನವೀಯತೆನೇ ಇರಲ್ಲ, ಇಂಥ ಕಚ್ಚಡ ನನ್ನ ಮಕ್ಕಳಿಗೆ ಏನೂ ಇರೋದಿಲ್ಲ. ಗುಂಡ್ರುಗೋಬಿ ನನ್ನ ಮಕ್ಕಳು. ಈ ನನ್ನ ಮಗನಿಗೆ ಮೂವತ್ತೈದು ವರ್ಷ ವಯಸ್ಸಂತೆ, ಹತ್ತನೇ ಕ್ಲಾಸ್ ಹುಡುಗಿನ ತಗೊಂಡು ಹೋಗ್ಬಿಟ್ಟು ಲವ್ ಮಾಡಿ, ಫೋರ್ಸ್ ಮಾಡಿ ಎಂಗೇಜ್ಮೆಂಟ್ ಆಗ್ತಿರೋದಕ್ಕೆ ಒಂದು ಸುಮಾರು ಏನೇನೋ ಘಟನೆಗಳಾಗಿದೆ, ಸಮಥಿಂಗ್, ಅದು ಅವ್ರ ಪರ್ಸ್ನಲ್ ವಿಚಾರ. ಬಟ್ ಆದರೆ ಈ ರೀತಿ ಘಟನೆಗಳು, ಈ ರೀತಿ ದೃಶ್ಯಗಳು ನೋಡಿದಾಗ ಇನ್ನೊಬ್ಬರು ಸ್ಕೂಲ್ಗಳಿಗಾಗಿರ್ಬೋದು, ಕಾಲೇಜ್ಗಳಿಗಾಗಿರ್ಬೋದು, ಯಾರಾದರೂ ಕಳ್ಸೋದಕ್ಕೆ ಇಷ್ಟಪಡ್ತಾರ ಸತ್ರ. ಈಗ ಸುಮಾರು ಹುಬ್ಬಳ್ಳಿಯಲ್ಲಿ ನೇಹ ಅನ್ನೋ ಒಂದು ಹುಡುಗಿಯನ್ನ ಸುಮಾರು ಭೀಕರವಾಗಿ ಹತ್ಯೆಯನ್ನ ಮಾಡ್ತಾನೆ. ಬಟ್ ಆದರೆ ಆ ಥರ ಒಂದು ಕಾಲೇಜ್ ಕ್ಯಾಂಪಸ್ಸಿನಲ್ಲೇ ಈ ಥರ ಒಂದು ದೃಶ್ಯ ನಡೆದಿದೆ ಅಂದ್ರೆ ಯಾರಾದರೂ ಒಂದು ಕಾಲೇಜಿಗೆ ಕಳ್ಸೋದಕ್ಕಾಗಿರ್ಬೋದು ಅಥವಾ ಬೇರೆ ಇನ್ನೇನಾದರೂ ಸ್ಕೂಲ್ಗಳಿಗಾಗಿರ್ಬೋದು ಕಳ್ಸೋದಕ್ಕೆ ಯಾರಾದರೂ ಒಂದು ಇಚ್ಛಿಸ್ತಾರ? ನೀವು ಸ್ವಲ್ಪ ಯೋಚನೆ ಮಾಡಿ. ಯಾಕೆಂದರೆ ಈ ಸಮಾಜ ಸಿಕ್ಕಾಪಟ್ಟೆ ಬದಲಾಗ್ಬಿಟ್ಟಿದೆ, ಅರ್ಥ ಆಯ್ತಾ? ನಾವಿರುವಂತಹ ಒಂದು ಕಾಲದಲ್ಲಿ ಅಂದರೆ ಒಂದು ಹತ್ತು ವರ್ಷಗಳ ಹಿಂದೆ ಏನಿತ್ತು ಒಂದು ಸಮಾಜ, ಇವತ್ತು ಏನಿದೆ ನಮ್ಮ ಸಮಾಜ, ಅರ್ಥ ಆಯ್ತಾ? ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಲೇಬೇಕು ಪ್ರತಿಯೊಬ್ಬರು, ಹೆಣ್ಮಕ್ಳು ಅಷ್ಟೇ, ಹೆಣ್ಣು ಮಕ್ಕಳು, ಎಸ್ಪೆಷಲಿ ಹೆಣ್ಣು ಮಕ್ಕಳು, ಅರ್ಥ ಆಯ್ತಾ? ಈ ಥರ ಒಂದು ನೀವು ಸೆಕ್ಯೂರ್ ಆಗಿರಬೇಕು ಅಂದರೆ ಅದಕ್ಕೆ ಆದಂಥ ಒಂದು ಕೆಲವೊಂದು ಒಂದು ತರಬೇತಿಗಳಿರ್ತದೆ, ದಯವಿಟ್ಟು ಅದನ್ನು ಪಡೆದುಕೊಳ್ಳಿ, ಅರ್ಥ ಆಯ್ತಾ? ನೀವು ಮೈನಾಗಿ ದೇಹವನ್ನು ದಷ್ಟಪುಷ್ಟವಾಗಿ ಇಟ್ಕೊಂಡ್ರೆ ಸಾಲದು, ಅರ್ಥ ಆಯ್ತಾ? ಆತ್ಮಸ್ಥೈರ್ಯವನ್ನು ಸಹ ಬೆಳೆಸ್ಕೊಳ್ಬೇಕಾಗುತ್ತೆ. ಆತ್ಮಸ್ಥೈರ್ಯ ಇದ್ರೆ ನೀವು ಏನು ಬೇಕಾದರೂ ಫೇಸ್ ಮಾಡ್ಬೋದು. ದಯವಿಟ್ಟು ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಯಾಕೆಂದರೆ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಅಷ್ಟೇ ಈಗಿನ ಒಂದು ಈಗಿನ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಕೆಲವರು ಒಂದು ಕರಾಟೆ ಕ್ಲಾಸ್ಗೋ ಕೆಲವೊಂದು ಈ ಥರ ಒಂದು ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಅವ್ರ ಕೈಲಿ ಅಟ್ಲೀಸ್ಟ್ ಒಂದು ಅವ್ರನ್ನವ್ರು ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕಾದರೂ ಎಷ್ಟೋ ಜನ ಒಂದು ತರಬೇತಿಗಳಿಗೆ ಒಂದು ಕೆಲವೊಂದು ಏನೇನೋ ಮಾಡ್ತಿದ್ದಾರೆ. ಬಟ್ ಆದರೆ ಅದು ತುಂಬ ಅಂದರೂ ತುಂಬ ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಈ ಥರ ಮಾಡಬೇಕು, ಅರ್ಥ ಆಯ್ತಾ? ಯಾಕೆ ಅಂದ್ರೆ ನಮ್ಮ ಸಮಾಜದಲ್ಲಿ ಈ ಥರ ಒಂದು ಕೆಟ್ಟು ಹುಳುಗಳು ಯಾವಿದಾವೋ ಅಂಥವ್ರನ್ನೆಲ್ಲ ತೆಗೆದು ಬಿಸಾಕಬೇಕು ಅಂದರೆ ಇದು ತುಂಬ ಅತ್ಯವಶ್ಯಕತೆ ಅಂತಲೇ ಹೇಳ್ಬೋದು. ಬಟ್ ಆದರೆ ಈ ಥರ ಒಂದು ನಡೆದಿದೆಯಲ್ಲ, ಸಿಕ್ಕಾಪಟ್ಟೆ ಬೇಸರವಾಗಿರುವಂಥ ಒಂದು ವಿಚಾರ ಸ್ನೇಹಿತರೆ. ಯಾಕೆಂದರೆ ನಿಮ್ಮ ನಿಮ್ಮ ಮಕ್ಕಳಿಗೆ, ನಿಮ್ಮ ನಿಮ್ಮ ಯಾರಾದರೂ ನಿಮ್ಮ ಅಕ್ಕಪಕ್ಕದ ಮಕ್ಕಳಿಗಾಗಿರ್ಬೋದು, ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳಾಗಿರ್ಬೋದು, ಈಗಿನಿಂದಲೇ, ಅರ್ಥ ಆಯ್ತಾ? ಜಸ್ಟ್ ಇವತ್ತಿಂದನೇ ನೀವೇನು ಮಾಡ್ತೀರಾ ಅಂದರೆ ಅವ್ರಿಗೆ ಅವ್ರನ್ನ ಸೆಕ್ಯೂರ್ ಮಾಡ್ಕೊಳ್ಳೋ ಅಷ್ಟು ಒಂದು ಆತ್ಮಸ್ಥೈರ್ಯ ಆಗಿರ್ಬೋದು, ಅಥವಾ ಕೆಲವೊಂದು ಏನಾದರೂ ತರಬೇತಿಗಳಿರ್ತಾವಲ್ಲ, ಕರಾಟೆ ಕ್ಲಾಸ್ ಆಗಿರ್ಬೋದು, ಇಂಥವನ್ನೆಲ್ಲ ಸ್ವಲ್ಪ ಸಜೆಸ್ಟ್ ಮಾಡಿ ಸೇರಿಸಿ, ಅರ್ಥ ಆಯ್ತಾ? ಯಾಕೆಂದರೆ ಅವ್ರಿಗೆ ಇವತ್ತಿಗೆ ಅನುಕೂಲ ಆಗದೆ ಇರ್ಬೋದು, ಬಟ್ ಫ್ಯೂಚರಲ್ಲಿ ತುಂಬ ಅನುಕೂಲ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ದಯವಿಟ್ಟು ಇದನ್ನು ಫಾಲೋ ಮಾಡಲೇಬೇಕು ನೀವು, ಅರ್ಥ ಆಯ್ತಾ? ಇದೊಂದು ನನ್ನ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಸಮಾಜ ಬದಲಾಗ್ತಿದೆ ಅಂದರೆ ನೀವು ಸಹ ಬದಲಾಗಲೇಬೇಕು, ನೀವು ಅಪ್ಡೇಟ್ ಆಗಲೇಬೇಕು, ಅರ್ಥ ಆಯ್ತಾ? ಇಂತಹ ಒಂದು ಕಚಡ ನನ್ನ ಮಕ್ಕಳಿಗೆ ಶಿಕ್ಷೆ ನಮ್ಮ ಸರ್ಕಾರ ಇನ್ನೂ ಇದ್ರ ಬಗ್ಗೆ ಏನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಅರ್ಥ ಆಯ್ತಾ? ಸರ್ಕಾರಗಳಿಗೆ ಇವೆಲ್ಲ ಲೆಕ್ಕನೇ ಇಲ್ಲ, ಅರ್ಥ ಆಯ್ತಾ? ಈ ತರ ಒಂದು ಪರಿಸ್ಥಿತಿ ನಮ್ಮ ಸಮಾಜ, ನಮ್ಮ ಸರ್ಕಾರನೇ ನಿರ್ಮಾಣ ಮಾಡಿ ಕೊಟ್ಟಿರುವಂಥದ್ದು, ಅರ್ಥ ಆಯ್ತಾ? ಬಂದಿರುವಂಥ ಒಂದು ಸಿಚುವೇಶನ್ಗಳು ಏನಿದೆ ಅದನ್ನ ಫೇಸ್ ಮಾಡುವಂಥ ಒಂದು ತಾಕತ್ತುಗಳನ್ನ ಬೆಳೆಸ್ಕೊಳ್ಳಿ, ಅರ್ಥ ಆಯ್ತಾ? ಪ್ರತಿಯೊಬ್ಬರು ಸಹ ಒಂದು ಪೇರೆಂಟ್ಸ್ಗಳು ಏನು ಮಾಡಬೇಕು ಅಂದ್ರೆ ಅವ್ರಿಗೊಂದು ಆತ್ಮಸ್ಥೈರ್ಯನೋ ಏನಾದರೂ ಒಂದು ಸಣ್ಣ ಪುಟ್ಟ ಇಶ್ಯೂಗಳಾಗಿದ ತಕ್ಷಣ ದಯವಿಟ್ಟು ಪೇರೆಂಟ್ಸ್ಗಳಿಗೆ ಹೇಳ್ತಾ ಇದ್ದೀನಿ, ಎಚ್ಚೆತ್ಕೊಳ್ಳಿ. ಇಲ್ಲ ಅಂದ್ರೆ ತುಂಬ ಭಾರಿ ಕಷ್ಟವನ್ನು ಅನುಭವಿಸ್ಕುವಂಥ ಒಂದು ಪರಿಸ್ಥಿತಿ ಫ್ಯೂಚರಲ್ಲಿ ಬರಬಹುದು, ಅರ್ಥ ಆಯ್ತಾ? ಓಕೆ, ಎಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ಬರೋದು ಸಿಗೋಣ.